ಎಲ್ಲರೂ ತೊಂದರೆ ಇರೋರು ಬಂದಿದ್ದೀರಿ. ಅಲ್ವಾ? ಇವತ್ತು ಬೆಳಗ್ಗೆಯಿಂದ ಯಾಕೆ ಬಂದಿದ್ದೀರಿ ಇಲ್ಲಿ? ಆಯ್ತಾ, ನಿಮಗೆ ಸಮಸ್ಯೆ ಇರೋದಕ್ಕೋಸ್ಕರ ಬಂದ್ ನೋಡ್ರಿ. ಯಾರೇ ಆಗ್ಲಿ ನನ್ಗೊಂದು ಫೋನ್ ಮಾಡ್ತಾರೆ, ಇಲ್ಲ ನನ್ನ ಹತ್ರ ಬರ್ತಾರಂದ್ರೆ ಆಯ್ತಾ, ಒಂದು 10 ಜನ 15 ಜನ ಅವ್ರಿಗೆ ಏನೋ ಸ್ವಲ್ಪ ವೈಯಕ್ತಿಕ ಸಮಸ್ಯೆಗಳಿರ್ತದೆ, ಮನೇಲಿ ಇರೋಕ್ಕಾಗಲ್ಲ, ಏನೋ ನಮ್ಮ ಜೊತೆಗೆ ಆಗ್ಲೆಲ್ಲ ಬರ್ಬೋದು. ಆದ್ರೆ 90% ಜನ ಫೋನ್ ಮಾಡೋದು ಮತ್ತೆ ಇರೋದು ಅವ್ರಿಗೆ ನಿಜವಾಗ್ಲೂ ಸಮಸ್ಯೆ ಆದಾಗಲ ಮಾತ್ರ ನಮ್ಮ ಹತ್ರ ಬರ್ತಾರೆ. ಸುಮ್ಮನೆ ಗೆಲ್ಸ್ಬಿಟ್ಟಿವಿ ಅಂತ ಹೇಳ್ಬಿಟ್ಟು ದಿನ ದಿನ ಬರೋದು ಖಂಡಿತ ಯಾರು ಮಾಡಲ್ಲ. ಇದ್ರಲ್ಲಿ ನೋಡಿ, ಎಲೆಕ್ಷನ್ ಆದ್ಮೇಲಿಂದ ಎಷ್ಟು ಜನ ನನ್ನ ಮುಖ ನೋಡಿದಿರಿ.
ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಜಮೀನುಗಳಿಗೆ ವಿದ್ಯುತ್ ವ್ಯತ್ಯಯವಾಗಿದ್ದು, ದಿನದ 24 ತಾಸು ವಿದ್ಯುತ್ ಸರಬರಾಜು ಆಗುತ್ತಿದ್ದು, ಈಗ ದಿಢೀರನೆ ಬದಲಾವಣೆಯಾಗಿದ್ದು 6ರಿಂದ 7 ತಾಸು ವಿದ್ಯುತ್ ನೀಡುತ್ತಿದ್ದಾರೆ ಎಂದು ರೈತರು ಆಕ್ರೋಶಗೊಂಡಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶಾಸಕರಾದ ಎನ್.ಟಿ ಶ್ರೀನಿವಾಸ್ ಅವರಿಗೆ ರೈತರು ಮನವಿ ಸಲ್ಲಿಸಿದ್ದು, ಶಾಸಕರು ಜೆಸ್ಕಾಂ ಇಲಾಖೆ ಸಿಬ್ಬಂದಿಗಳೊಂದಿಗೆ ಮಾತನಾಡಿ ಸಮಸ್ಯೆ ಬಗೆಹರಿಸುವುದಾಗಿ ತಿಳಿಸಿದ್ದಾರೆ.
ಈಗ ಅಡಿಷನಲ್ ಬರ್ಡನ್ ಎಷ್ಟಾಗ್ತದೆ ನಿಮ್ಗೆ?
ನಮಗೆ ಅಡಿಷನಲ್ overload
ಓವರ್ಲೋಡ್ ಅಷ್ಟೇನಾ? ಇದು ಪವರ್ದೇನೋ ಪ್ರಾಬ್ಲಮ್ ಇಲ್ಲ, ಸಪ್ಲೈದೇ ಪ್ರಾಬ್ಲಮ್, ಓವರ್ಲೋಡ್ ಆಗ್ತದೆ ಅಂತೇಳಿ.
ಆಗ್ತಿದೆ, ಪದೇ ಪದೇ ಸ್ಟೇಷನ್ ಟ್ರಿಪ್ ಆಗ್ತಿದೆ ಸರ್. ಅದಕ್ಕೋಸ್ಕರ ನಾವು ಪದೇ ಪದೇ ನಾವು ಎಕ್ಸ್ಟ್ರಾ ಇನ್ನೊಂದು ಫೀಡರ್ ಮಾಡ್ಬೇಕಾಗುತ್ತೆ ಸರ್ ಅವ್ರಿಗೆ ಈ ಸ್ಟೇಷನ್ ಇಂದ ಡೆಡಿಕೇಟೆಡ್ ಆಗಿ
ಅದಕ್ಕೆ ಸೊಲ್ಯೂಷನ್ ಏನೀಗ? ಈಗ ಬಟ್ಲಾಡ್ಕಿಂದ ಕೂಡ್ಲಿಗಿ ಡೆಡಿಕೇಟೆಡ್ ಇದು ಲೈನ್
ಇದೆ ಸರ್. ಬಟ್ ಕೂಡ್ಲಿಗೆಯಿಂದ ಏನು ಹೊರಗಡೆ ಲೈನ್ಸ್ 11 kV ಹೋಗ್ತಾವಲ್ಲ ಸರ್, ಆ ಲೈನ್ಸ್ ಅಲ್ಲಿ ಏನ್ 24 ಅವರ್ಸ್ ಹೋಗ್ತಿತ್ತು, ಇದಕ್ಕಂತ IPಗೆ ಸಪರೇಟ್ ಲೈನ್ ಮಾಡಿಟ್ಟಿದ್ರು ಸರ್. ಇವಾಗ ಅದ್ರ ಮೇಲೆ ಹಾಕೊಂಡಿದೀವಿ. 24 ಅವರ್ಸ್ ಸಪ್ಲೈ ಇರ್ತಕ್ಕಂಥ ಕನ್ಸ್ಯೂಮರ್ಸ್ ಡಿಸ್ಟರ್ಬ್ ಆಗಲ್ಲ. ಮತ್ತೆ ನಮ್ದು ಅದು ಇವ್ರದ್ದು IP set.
ಅಲ್ಲ, ಮತ್ತೆ ಇಷ್ಟು ದಿವಸ ಪ್ರಾಬ್ಲಮ್ ಆಗ್ತಿರ್ಲಿಲ್ವಾ?
ಈಗ ನಮ್ದು ಲೋಡ್ ಜಾಸ್ತಿ ಆಗಿದೆ ಸರ್. IP station ಮೇಲೆ ಎಲ್ಲಾರ್ದು ರೈತರದ್ದು ಬೇಸಿಗೆ ಬೆಳೆ ರಾಗಿ ಸಿಕ್ಕಾಪಟ್ಟೆ ಹಾಕೊಂಡಾರ ಸರ್. JS ಹಳ್ಳಿ, ಆಮೇಲೆ ಯಲಗಾಲ್ಪುರ
ಅಲ್ಲ, ಈಗ ನೋಡಿ, ನಾನು ಯಾಕೆ ಕೇಳ್ತೀನಿ ಅಂತಂದ್ರೆ, ಇದನ್ನ ಮುಂಚೆನೆ ಸ್ವಲ್ಪ ಮಾಹಿತಿ ಕೊಟ್ಟು ಮಾಡಿದ್ರೆ ಅವರು ಎರಡೆರಡೆ 4 ಎಕರೆ ಹಾಕೊಂಡು 2 ಎಕರೆ ಹಾಕೊಂಡಿರೋರು, ಆಯ್ತಾ? 1 ಎಕರೆ ಮಾಡ್ಕೊಂಡ್ರೆ ಅರ್ಧ ಎಕರೆ ಹಾಕೊಂಡಿರೋದು. ಈಗೆಲ್ಲ ಬೆಳೆ ಹಾಕೊಂಡು ಆಯ್ತಾ, ಎಲ್ಲ ಮಗ ಎದೆಗೆ ಬಂದು ನಿಂತಾನೆ. ಈಗ ಕಡೀರಿ ಅಂತಂದ್ರೆ ಹೆಂಗ್ ಒಪ್ಕೊಳ್ತಾರೆ ಅವರು?
ಸರ್. ಕನ್ವೆ ಮಾಡಿದ್ದೀವಿ ಸರ್ ಮೆಸೇಜ್.
ಅಲ್ಲ, ಏನ್ ಕಡಿಮೆ ಮಾಡಿದಿರಿ?
ಈ ತರ ಬೆಳೆ ಎಲ್ಲ ಹಾಕೊಂಡಿದ್ದಾರೆ ಸರ್.
ಅಲ್ಲ, ನಾನು ನೋಡಿ, ಈಗ ನನ್ನ ಪಾಲಿಸೀಸ್ ನಮ್ಗೆ ಬೇಡ, ಅರ್ಥ ಆಯ್ತಾ?
ಹಾ.
ಅವ್ರಿಗೆ ಏನ್ ಮೆಸೇಜ್ ಹೋಗಿದೆ, ಅವ್ರು ಏನ್ ಅನ್ಕೊಂಡಾರೆ, AW ಇದು ಇಲಾಖೆ ಉಂಟು, ರೈತರುಂಟು, ನನಗ್ ಗೊತ್ತಿಲ್ಲ ಅಂತ ಹೇಳೋದು. ಯಾವ ನನ್ನ ಮಗ ಹೇಳದ್ನ ನನಗೆ ಗೊತ್ತಿಲ್ಲ ರೇ.
ಹಂಗ ಮಾತಾಡ್ಬೇಕು.
ಯಾರಾದ್ರೂ ಬುದ್ಧಿ ಆಯ್ತಾ? ಹಾ, ಆಯ್ತಾ? ರೈತರಿಗೆ ಅನ್ಯಾಯ ಮಾಡಿ ಅವನಾದ್ರೂ ರಾಜಕಾರಣಿ ಉದ್ಧಾರ ಆಗಿದಾನ? ಮತ್ತೆ ಏನ್ ಕೆಲ್ಸಕ್ಕೆ ಬರ್ದಿಲ್ಲ ಮಾತಾಡ್ಕೊಂಡು ನೋಡಿ, ನನ್ ಪಾಲಿಸೀಸ್ ಎಲ್ಲ ಗೊತ್ತಿಲ್ಲ ನನಗೆ. MD ಹತ್ರ ನಾನು ಗೌರವಯುತವಾಗಿ ನಾವು ಮಾತಾಡಿದೀವಿ, ಆಯ್ತಾ? ಅದು ಸೊಲ್ಯೂಷನ್ ಸಿಕ್ಕರೆ ಸರಿ, ಇಲ್ಲ ಅಂತಂದ್ರೆ ನಮ್ಮ ದಾರಿ ನಾವ್ ಏನ್ ಮಾಡ್ತೀವಿ, ಅರ್ಥ ಆಯ್ತಾ? ಈಗ 20,000 ಕೋಟಿ ಬಜೆಟ್ ವರ್ಷ ವರ್ಷಕ್ಕೆ ನಾವು ಫ್ರೀ ಕೊಡ್ತಾ ಇದ್ವಿ, ಆಯ್ತಾ? ಒಂದು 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 ಹಳ್ಳಿಗೆ ಒಂದು ಇದು ಏನು ಈಗ ಯಾಕೆ ಇವರೆಲ್ಲ ನೋಡಿ, ಸ್ವಲ್ಪ ಒಂದು ಅರ್ಥ ಮಾಡ್ಕೊಳ್ಳಿ. 5.